ಇಲ್ಲಿ ಗಾಡಿ ಕಂಪ್ಲೀಟ್ ಪಲ್ಟಿಯಾಗಿ ಇಲ್ಲಿ ಬಿದ್ದಿತ್ತು. ಏರ್ ಬ್ಯಾಗ್ ಓಪನ್ ಆಗಿತ್ತು. ಏರ್ ಬ್ಯಾಗ್ ಓಪನ್ ಆಗಿ ನಾವು ಟ್ರೈ ಮಾಡಿದ್ವಿ. ಮತ್ತೆ ಇಲ್ಲಿಂದ ಎಲ್ಲ ರಕ್ತ ಬರ್ತಾ ಇತ್ತು. ಇಷ್ಟೇ ಅವರು ಮಾಡ್ತಾ ಇದ್ರು, ಅಷ್ಟೇ ಬ್ರೀದಿಂಗ್ ಇದು ಮಾಡ್ತಾ ಇದ್ರು.
ಉಜಿರೆಯಲ್ಲಿ ನಡೆದಿರ್ತಕ್ಕಂಥ ಅಪಘಾತ ಇದು. ಬೆಲಾಲ್ ಕ್ರಾಸಿನಿಂದ ಬಂದಿರತಕ್ಕಂಥ ಗಾಡಿ ನೇರವಾಗಿ ಬಂದು ಮೊದಲು ಬಡ್ದದ್ದು ಈ ಒಂದು ಎಲೆಕ್ಟ್ರಿಕ್ ಪೋಲ್ಗೆ. ಈ ಪೋಲ್ಗೆ ನೋಡಿ, ಇದು ಈ ಪೋಲ್ಗೆ ಬಡ್ದಿರುವಂತದ್ದು. ಇದು ಸಾಕ್ಷಿ ಸಮೇತ ಇಲ್ಲಿ ಕಾಣ್ತದೆ. ಯಾಕಂತಂದ್ರೆ ಆ ಒಂದು ಗಾಡಿಯ ಕೆಲವೊಂದು ಪೀಸ್ಗಳಿದಾವೆ, ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಕೆಂಪು ಬಣ್ಣದ ಆ ಗಾಡಿಯ ಪೈಂಟ್ ಕೂಡ ಇಲ್ಲಿ ಎದ್ದು ಕುಳಿತಿರುವಂತದ್ದು ಇದರಲ್ಲಿದೆ, ಅದನ್ನು ನೋಡಬಹುದು. ಅದಾದ ನಂತರ ಅದರ ಒಂದು ಟೈರ್ ಈ ಒಂದು ಡಿವೈಡರ್ಗೆ ಬಡ್ದಿರುವಂತದ್ದು. ತದನಂತರ ಮುಂದೆ ಹೋಗಿ ಎಲೆಕ್ಟ್ರಿಕ್ ಡಿವೈಡರ್ನ ಸಮೇತ ಹೋಗಿ ಎಲೆಕ್ಟ್ರಿಕ್ ಪೋಲ್ಗೆ ಬಡ್ದಿರುವಂತದ್ದು ಅನ್ನುವಂಥದ್ದು. ಇದು ಇಲ್ಲಿ ಬೆಳಿಗ್ಗೆ ಮುಂಜಾನೆ 4:15ಕ್ಕೆ ನಡೆದಿರುವಂತಹ ಅಪಘಾತದ ಆರಂಭಿಕ CCTV ಫುಟೇಜ್ನ ನೋಡಿದೀವಿ. ಆ CCTV ಫುಟೇಜ್ನ ದೃಶ್ಯಗಳನ್ನು ಆಧರಿಸಿ ಇಲ್ಲಿ ನೋಡಿ, ಇದು ಮೊದಲು ಈ ಒಂದು ಪೋಲಿಗೆ ಆಕ್ಸಿಡೆಂಟ್ ಮೊದಲು ಆಗಿದೆ ಅನ್ನುವಂಥದ್ದನ್ನ ನಾವೀಗ ನಿಮಗೆ ತಿಳಿಸ್ತಾ ಇದೀವಿ. ಅದಾದ ನಂತರ ಘಟನೆ ಮುಂದುವರೆದು ಅಲ್ಲಿ ಅವರು ಬಿದ್ದಿರುವಂತದ್ದು, ಆ ಮೈತ್ರೇಯಿ ವಿದ್ಯಾರ್ಥಿ ನಿಲಯದ ಪಕ್ಕ ಬಿದ್ದಿರುವಂತದ್ದು. ಕಾರಿನ ಅವಶೇಷಗಳನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಕೆಲವೊಂದು ಕಾರಿನ ಅವಶೇಷಗಳು ಕೂಡ ಇಲ್ಲಿ ಇದಾವೆ. ಇಲ್ಲಿ ಆ ಒಂದು ಮೈತ್ರೇಯ ಹಾಸ್ಟೆಲ್ನ ಮುಂಭಾಗದಲ್ಲಿ ಬಿದ್ದಿರುವಂತಹ ದೃಶ್ಯ. ಈ ಸಂದರ್ಭದಲ್ಲಿ ಏನೇನಾಯ್ತು ಅನ್ನುವಂಥದ್ದನ್ನ ಮಾತನಾಡೋದಕ್ಕೆ ಸ್ಥಳೀಯರಾದಂತಹ ಮತ್ತು ಆ ಸಂದರ್ಭದಲ್ಲಿ ಬಂದಿರತಕ್ಕಂತಹ ಮಾವೀರವರಿದ್ದಾರೆ. ಏನೇನಾಯ್ತು ಬೆಳಗ್ಗೆ?
ಬೆಳಿಗ್ಗೆ 4 ಗಂಟೆಗೆ ಜೋರು ಸೌಂಡ್ ಆಯ್ತು. ಜೋರು ಸೌಂಡ್ ಆಗುವಾಗ ಅದ್ರ ಆಕ್ಸಿಡೆಂಟ್ ಆಯ್ತು ಅಂತ ನಾನು ಬಂದೆ. ಕೆಳಗೆ ಬಂದು ನೋಡುವಾಗ ಒಂದು ಬೈಕ್, ಪಲ್ಸರ್ ಬೈಕ್ ಒಂದು ಮುಂದೆ ನಿಂತಿತ್ತು. ಇಲ್ಲಿ ಗಾಡಿ ಕಂಪ್ಲೀಟ್ ಪಲ್ಟಿಯಾಗಿ ಇಲ್ಲಿ ಬಿದ್ದಿತ್ತು. ಬಿದ್ದು ನಾನು ಫ್ಯಾಮಿಲಿ ಎಲ್ಲ ಇರ್ತಾರೆ ಅಂತ ಹೇಳಿ ಬಂದೆ, ನೀರು ಹಿಡ್ಕೊಂಡು ಎಲ್ಲ ಬಂದೆ. ಬಂದು ಡೋರ್ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಇದು ಏರ್ ಬ್ಯಾಗ್ ಓಪನ್ ಆಗಿತ್ತು. ಏರ್ ಬ್ಯಾಗ್ ಓಪನ್ ಆಗಿ ನಾವು ಟ್ರೈ ಮಾಡಿದ್ವಿ. ಮತ್ತೆ ನಾಲ್ಕೈದು ಜನ ಸೇರಿ ಅದನ್ನ ಸ್ಟ್ರೈಟ್ ಮಾಡಿ ಆ ಪಕ್ಕದಲ್ಲಿರುವ ಒಂದು ಮೂರು ಜನ ಗ್ಲಾಸ್ ಹೊಡೆದು ಅವರನ್ನು ಹೊರಗೆ ತಂದು ಮಲಗಿಸಿದ್ರು. ಮಲಗಿಸುವಾಗ ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿಂದ ಎಲ್ಲ ರಕ್ತ ಬರ್ತಾ ಇತ್ತು. ಮತ್ತೆ ಅವರನ್ನು ಇದು SDM hospital ಕರ್ಕೊಂಡು ಹೋದ್ರು. ಅಲ್ಲಿಂದ ಮತ್ತೆ ಅಲ್ಲಿ ನ್ಯೂರೋಗೆ ತೋರಿಸ್ಬೇಕು ಅಂತ ಹೇಳಿ ಮಂಗಳೂರಿದ್ದು ಫಸ್ಟ್ ನ್ಯೂರೋಗೆ ಅಲ್ಲಿಂದ ಮತ್ತೆ ಶಿಫ್ಟ್ ಮಾಡಿ.
ಓಕೆ ಸರ್, ಈಗ ಇಲ್ಲಿ ಹೇಗಿತ್ತು ಪರಿಸ್ಥಿತಿ ನೀವು ಬರುವಾಗ?
ಈಗ ನಾನು ಬೆಳಿಗ್ಗೆ 5:45 6 ಗಂಟೆ ಬರುವಾಗ ಈ ಕಡೆ ಗಾಡಿ ಬಿದ್ದಿತ್ತು. ಕಾರ್ ಮಾತ್ರ ಬಹಳ ಓವರ್ ಸ್ಪೀಡ್ ಇತ್ತು ಸರ್. 180 200 ಸ್ಪೀಡ್ ಇದ್ದ. ಆದ್ರೆ ಇದೀಗ ರಾತ್ರಿ ಆದ ಕಾರಣ ಬೆಳಿಗ್ಗೆ ಆದ್ರೆ ಈ ಕಡೆ ಬರುವಾಗ ಸೇಟ್ ಆಗ್ತದೆ. ಒಂದು ಕಡೆ ಈ ಕಡೆ ಪಾರ್ಕಿಂಗ್ ಪಂಚಾಯತ್ ನಮ್ಮ ಈ ರೋಡಲ್ಲಿ ಪಾರ್ಕಿಂಗ್ ಅರ್ಧ ರೋಡ್ ಪಾರ್ಕಿಂಗ್ ಅಲ್ಲಿ ಇಡ್ತಾರೆ ಎಲ್ಲ ಗಾಡಿ. ಈಗ ನೋಡಿದ್ರಲ್ಲ, ಈಗ ನೋಡಿ ತೋರಿಸಿ, ಎಲ್ಲ ರೋಡಲ್ಲಿ ಇರುತ್ತೆ. ಆದ ಕಾರಣ ಫಸ್ಟಿಗೆ ಪಂಚಾಯತಿಯವರು ರೋಡ್ ಕ್ಲೀನ್ ಮಾಡಿ ಕೊಡ್ಬೇಕು. ಮತ್ತೆ ಎರಡನೇದಾಗಿ ಇಲ್ಲಿ ಏನಾದ್ರು ಒಂದು ಅಂಶ ಹಾಕಿದ್ರೆ ಸ್ವಲ್ಪ ಸ್ಪೀಡ್ ಕಟ್ ಆಗೋದು ಇರ್ಬೋದು. ಯಾಕಂದ್ರೆ ಒಂದು 180 200 ಸ್ಪೀಡ್ ಇರುತ್ತೆ ಕಾರ್ ಮಾತ್ರ. ನಾನು ಲೆಕ್ಕಲ್ಲಿ ಅಂದ್ರೆ CC camera footage ನೋಡಿದೆ ಸರ್, 180 200 ಕಾರಣ ಇದು ಇಷ್ಟು ದೊಡ್ಡ ಅವಘಡ. ಇದ್ರೆ 2.5 ಫೀಟ್ ಇದ್ದು ಬೆಡ್ ಹೊರಗೆ ಬರ್ಬೇಕಾದ್ರೆ ಗಾಡಿ ಫಾಸ್ಟ್ ಇತ್ತಲ್ಲ ಅಲ್ವಾ? ಹಾಗೆ ಅದು ಇನ್ನೂ ಸ್ವಲ್ಪ ಪಂಚಾಯತ್ ಸ್ವಲ್ಪ ಮುನ್ನೆಚ್ಚರಿಕೆ ಎಲ್ಲ ಪಾರ್ಕಿಂಗ್ ಸ್ವಲ್ಪ ಕ್ಲೀನ್ ಮಾಡಿ, ಒಂದ್ ಸೈಡ್ ಮಾತ್ರ ಗಾಡಿ ನಿಲ್ಸೋ ಮಾಡಿ, ಈ ಕಡೆ ಒಂದು ರೋಡ್ ಕ್ಲೀನ್ ಮಾಡಿ ಕೊಟ್ಟರೆ ಒಳ್ಳೇದು.
ಸರ್, ನೀವು ಅವರನ್ನ ಎತ್ತುವಂತ ಸಂದರ್ಭದಲ್ಲಿ ಅವರು ಏನಾದ್ರೂ ನಿಮ್ಮ ಹತ್ರ ಮಾತಾಡುವುದು, ಸನ್ನೆ ಮಾಡುವಂಥದ್ದು ಏನಾದ್ರೂ ಇತ್ತು ಅವ್ರು?
ಇಲ್ಲ ಸರ್, ಅವರಿಗೆ ಇಷ್ಟೇ ಅವರು ಮಾಡ್ತಾ ಇದ್ರು, ಅಷ್ಟೇ ಬ್ರೀದಿಂಗ್ ಇದು ಮಾಡ್ತಾ ಇದ್ರು. ಅವರಿಗೆ ನಿಂತು ನಡೆಯುವ ಇದರಲ್ಲಿ ಸ್ಥಿತಿಯಲ್ಲಿ ಇರ್ಲಿಲ್ಲ. ಅವರನ್ನು ನಾನು ಲಿಫ್ಟ್ ಮಾಡಿ ಇದು ಸ್ಟ್ರೆಚರಿಗೆ, ಆಂಬ್ಯುಲೆನ್ಸ್ ಬಂತು, ಸ್ಟ್ರೆಚರಿಗೆ ಹಾಕಿ ಮತ್ತೆ HMI ಕರ್ಕೊಂಡು ಹೋದ್ರು.
ಇದು ಇಲ್ಲಿಯ ಘಟನೆ ಆದಂತ ಸಂದರ್ಭದಲ್ಲಿ ಇದ್ದಂತಹ ದೃಶ್ಯಗಳು ಮತ್ತು ಈಗಿನ ದೃಶ್ಯಗಳನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ ಅಥವಾ ಅವರು ಬಂದು ಡಿವೈಡರ್ಗೆ ಬಡಿದು ಒಂದು ಎಲೆಕ್ಟ್ರಿಕ್ ಪೋಲ್ ಎದ್ದು ಬಂದು, ಅಂದ್ರೆ ಎಲೆಕ್ಟ್ರಿಕ್ ಪೋಲ್ ಅದರಿಂದಾಗಿ ಈ ಕಡೆಗೆ ಬೀಳಬೇಕು ಅಂತಂದ್ರೆ ಅದರ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಇದು ಉಜಿರೆಯಿಂದ ಯಾವ ರೀತಿಯಾದ ಪರಿಸ್ಥಿತಿ ಅನ್ನುವಂಥದ್ದು ನಿಮಗೆ ತೋರಿಸುವಂತ ಪ್ರಯತ್ನ. ಅದರ ಜೊತೆಗೆ ಈಗ ರವಿ ಚಕ್ಕಿತಾಯರವರು ಇಲ್ಲಿ ಒಂದು ಪಾರ್ಕಿಂಗ್ ನ ವ್ಯವಸ್ಥೆಯ ಸಮಸ್ಯೆಯ ಬಗ್ಗೆಯೂ ಕೂಡ ಹೇಳಿದ್ರು. ಅದರ ಜೊತೆಗೆ ಅಲ್ಲೊಂದು ಡಿಸೈರ್ ನಿಂತಿತ್ತು, ಅದರಿಂದಾಗಿ ಆಗಿದೆಯಾ ಅನ್ನುವಂತಹ ರೀತಿಯ ಮಾತುಕತೆಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಅವರು ಬೆಳಾಲ್ ಕ್ರಾಸ್ ನಿಂದ ಬಂದ ಇಮಿಡಿಯೇಟ್ಲಿ ಅವರಿಗೆ ಡಿಸೈರ್ ಸಿಕ್ತು, ಆ ಕಾರಣಕ್ಕೆ ಅವರು ಈ ಕಡೆ ಹೇಳ್ಕೊಂಡ್ರು ಅನ್ನುವಂತ ಅನುಮಾನವೂ ಕೂಡ ಕಾಡ್ತಾ ಇದೆ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ತೊಂಡೋಲೆ, ಸುದ್ದಿ ನ್ಯೂಸ್, ಉಜಿರೆ.